ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಮಾವಿನ ಹಣ್ಣು ಲಡ್ಡು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಮಾವಿನ ಹಣ್ಣು ತಗೊಂಡಿದ್ದೀನಿ ಮತ್ತು ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಇದು ಒಡೆದುಬಿಟ್ಟು ನಾನು ಇದು ಸಿಪ್ಪೆ ತೆಗ್ಕೊಂಡ್ಬರ್ತೀನಿ ಮತ್ತು ಮಾವಿನ ಹಣ್ಣು ಸಿಪ್ಪೆ ತೆಗಿತೀನಿ. ನೋಡಿ, ಈ ಥರ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು, ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬೇಕಾದರೆ ತುರ್ಕೋಬೋದು. ನಾನು ಈ ಥರ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಾವಿನ ಹಣ್ಣು ಸಿಗ್ತಾ ಇದೆಯಲ್ವ ಸೀಸನ್ನು, ಮಾವಿನ ಹಣ್ಣು ಸೀಸನ್ನು ಮಾಡ್ಕೊಳ್ಬೋದು ಈ ಡಿಶೆಲ್ಲ. ನಾನು ಈ ಥರ ಕಟ್ ಮಾಡಿಕೊಂಡು ಇದು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇದು ನೀರಾಗದೆ ನಾವು ಪೌಡ್ರ್ ಮಾಡ್ಕೋಬೇಕು. ಕಾಯಿ ರುಬ್ಕೊಂಡು ಬಂದಿದ್ದೀನಿ ನೋಡಿ, ಈ ಥರ ರುಬ್ಕೋಬೇಕು, ನೀರಾಗ್ದೇ ಪೌಡ್ರ್ ಥರ ಮಾಡ್ಕೋಬೇಕು. ಇದೊಂದು ಬಟ್ಲು ತಗೊಳ್ತೀನಿ ನಾನು. ಈಗ ಇದು ನೋಡಿ, ಮಾವಿನಕಾಯಿ ಸಿಪ್ಪೆಲ್ಲ ತಕ್ಕೊಂಡು ಬಂದಿದ್ದೀನಿ. ಇವಾಗ ಇದು ಕಟ್ ಮಾಡ್ಕೊಂಡು ಜಾಗ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡು ಜಾಗ ಚೆನ್ನಾಗಿ ಹಣ್ಣಾಗಿರಬೇಕು. ಈಗ ಇದಕ್ಕೆ ಈ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಲ್ಲೂ ಸ್ವೀಟ್ನೆಸ್ ಇರುತ್ತೆ ಮತ್ತು ಮಾವಿನ ಹಣ್ಣಲ್ಲೂ ಸ್ವೀಟ್ ಇದೆ. ಅದಕ್ಕೆ ನಾನು ನಾಲ್ಕು ಸ್ಪೂನ್ ಸಾಕಾಗುತ್ತೆ. ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದು ನಾನು ರುಬ್ಕೊಂಡು ಬರ್ತೀನಿ. ಈಗ ನೋಡಿ, ಮಾವಿನ ಹಣ್ಣು ಕೂಡ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ನೀರು ಹಾಕಿಲ್ಲ, ಹಾಗೆ ರುಬ್ಕೊಂಡು ಬಂದಿದ್ದೀನಿ. ಇದೊಂದು ಪಕ್ಕಕ್ಕೆ ಇಡೋಣ. ಈಗ ನಾನು ಸ್ಟವ್ ಅಂತ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆಗ್ತಾಯಿದೆ ನೋಡಿ. ಬಾದಾಮಿ ಒಂದು ಹತ್ತು ಹಚ್ಕೊಂಡಿದ್ದೀನಿ ಈ ಥರ, ಇದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ದ್ರಾಕ್ಷಿ ಕೂಡ ಒಂದೆರಡು ಸ್ಪೂನ್ ತಗೊಂಡಿದ್ದೀನಿ. ಒಂದು ದ್ರಾಕ್ಷಿ ಇದು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಫ್ರೈ ಆಗಲಿ. ಇದು ಫ್ಲೇಮು ಲೋಲಿ ಇಟ್ಕೊಳ್ಳಿ ಸ್ವಲ್ಪ. ಈ ಕಾಯಿ ನಾನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಇದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದೊಂದು ಐದು ನಿಮಿಷ ಫ್ರೈ ಮಾಡೋಣ ಲೋ ಫ್ಲೇಮಲ್ಲೇ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಲೋ ಫ್ಲೇಮಲ್ಲಿ ಹುರಿತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ಇದು ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಚೆನ್ನಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಇದು ಫ್ರೈ ಮಾಡಬೇಕು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಈ ಮಾವಿನ ಹಣ್ಣು ರುಬ್ಕೊಂಡಿದ್ನಲ್ಲ, ಅದು ಹಾಕ್ಕೊಳ್ತಾ ಇದ್ದೀನಿ. ಇದು ಇದು ಹಾಕ್ಕೊಂಬಿಡೋಣ ಇದಕ್ಕೆ. ಈಗ ನಾನೇನು ರುಬ್ಬಿದ್ನಲ್ಲ ಮಾವಿನ ಹಣ್ಣು, ಅದೆಲ್ಲ ಹಾಕ್ಕೊಂಬಿಟ್ಟಿದ್ದೀನಿ. ಇದ್ರ ಜೊತೆಗೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇದೆಲ್ಲ ಒಂದು ಗುಡಬೇಕು, ಅಲ್ಲಿವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಯಿತು. ಇದಕ್ಕೆ ಎರಡು ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕೊಳ್ಳೋಣ. ಇದಕ್ಕೆ ಎರಡು ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕೊಳ್ಳೋಣ. ಚೆನ್ನಾಗಿರುತ್ತೆ ಟೇಸ್ಟು ಅಂತ, ರಿಚ್ನೆಸ್ ಕೊಡುತ್ತೆ ಅದು. ಎರಡು ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಒಂದು ಗುಡಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಅದೇ ನೀರಿನ ಅಂಶ ಎಲ್ಲ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಲೋ ಫ್ಲೇಮಲ್ಲೇ ಇಟ್ಟು ತಿರುಗಿಸ್ತಾ ಇದ್ದೀನಿ. ಅದು ಒಂದೇ ಥರ ಲಡ್ಡು ಮಾಡಿ ಮಾಡಿ ಬೇಜಾರಾಗಿದೆ. ಇದು ಯೂನಿಕ್ ಆಗಿ ಒಂದು ಲಡ್ಡು ಮಾಡ್ಬೋದು, ಚೆನ್ನಾಗಿರುತ್ತೆ. ಹಾಲಿನ ಪುಡಿ ಹಾಕಿದ್ರೆ ರಿಚ್ನೆಸ್ ಕೊಡುತ್ತೆ ಈ ಲಡ್ಡುಗೆ, ತುಂಬ ಚೆನ್ನಾಗಿರುತ್ತೆ. ನೀರಿನ ಅಂಶ ಎಲ್ಲ ಚೆನ್ನಾಗಿ ಹೋಗೋವರೆಗೂ ನಾವು ಈ ಥರ ಫ್ರೈ ಮಾಡ್ಕೋಬೇಕು. ಹಾಲಿನ ಪುಡಿ ಬೇಕಂದರೆ ಒಂದು ನಾಲ್ಕೈದು ಸ್ಪೂನ್ ಹಾಕ್ಕೊಳ್ಬೋದು. ಸ್ವಲ್ಪ ಎತ್ಕೊಂಡು ನೋಡಿ, ಈ ಥರ ಎತ್ಕೊಂಡು ನೋಡಿ, ಈ ಥರ ಹೊಲ ಬಿಸಿ ಈ ಥರ ಆಗ್ತಾಯಿದೆ ನೋಡಿ. ಇದಾಗಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಿಬಿಡ್ತೀನಿ. ಈಗ ಸ್ವಲ್ಪ ತಣ್ಣಗಾಗಿದೆ, ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಡಿ. ಇದು ನಾನು ಒಣ ಕೊಬ್ಬರಿ ಪುಡಿ ಮಾಡ್ಕೊಂಡಿದ್ದೀನಿ. ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಒಣ ಕೊಬ್ಬರಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಲಡ್ಡು ಕಟ್ಕೊಂಡು ಇದೆಲ್ಲ ಉರುಳಿಸೋದು ಅಷ್ಟೇ. ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟೆಷ್ಟು ದಪ್ಪ ಬೇಕು ಅಷ್ಟಷ್ಟು ದಪ್ಪ ನಾವು ತಗೊಳ್ಬೋದು. ಇಲ್ಲಿ ನೋಡಿ, ಮುಡಿಸ್ಕೊಂಡು ಸ್ವಲ್ಪ ಈ ಥರ ಈ ಥರ ಕಟ್ಟಿ ಕಟ್ಟಿ ಒಂದು ಕಡೆ ಇಟ್ಕೊಳ್ಳೋದು. ಮಾವಿನ ಹಣ್ಣು ಸೀಸನ್ ಅಲ್ವಾ, ಬೇಕಾದಂಗೆ ಮಾಡ್ಕೊಳ್ಬೋದು ನಾವು. ಮಾವಿನ ಹಣ್ಣಲ್ಲಿ ಮಾವಿನ ಕಸ್ಟರ್ಡು ಮಾಡ್ಕೊಳ್ಬೋದು ನಾವು. ಕಸ್ಟರ್ಡ್ ಪೌಡ್ರಲ್ಲೇನು ಪಾಯಸ ಮಾಡ್ಕೊಳ್ಬೋದು. ಹಾಗೆ ನಾನು ಎಲ್ಲ ಕೂಡ ಮಾಡ್ಕೊಂಡು ಬರ್ತೀನಿ. ನೋಡಿ, ಲಡ್ಡು ಎಲ್ಲ ಕಟ್ಕೊಂಡಿದ್ದೀನಿ. ಬೇಕಂದರೆ ಮೇಲೆ ನಾವು ಗೋಡಂಬಿ ನೋಡಿ ಈ ಥರ ಇಟ್ಕೋಬೋದು. ವರ್ಕ್ ಬರುತ್ತಲ್ಲ, ಅದು ಕೂಡ ಹಾಕ್ಕೊಳ್ಬೋದು ನಾವು. ನಾನು ದೊಡ್ಡ ದೊಡ್ಡ ಗೋಡಂಬಿ ಇತ್ತು, ಅದರಲ್ಲಿ ಅರ್ಧ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ಮಾವಿನ ಹಣ್ಣು ಲಡ್ಡು ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you. ಎಷ್ಟು ಮೆತ್ತಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಟೇಸ್ಟ್ ಮಾಡೋಣ. ಹ್ಞೂ ಚೆನ್ನಾಗಿದೆ. ಡ್ರೈ ಫ್ರೂಟ್ ಸಿಗ್ತಾಯಿದೆ ಅಲ್ವಾ ಬಾಯಿ ಬಾಯಿಗೆ. ಮತ್ತು ಮೇಲಿಂದ ನಾವು ಡೆಸಿಕೇಟೆಡ್ ಪೌಡ್ರ್ ಹಾಕಿದ್ದೀವಿ. ಹ್ಞೂ.